ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಅಡಿಕೆ ತೋಟದೊಳಗೆ ಅಂತರ್ ಬೆಳೆಯಾಗಿ ಅಥವಾ ಎಡೆ ಕೃಷಿಯಾಗಿ ಯಾವ ಗಿಡಗಳನ್ನೆಲ್ಲ ತೋಟ ಮಾಡಬಹುದು ಮುಂತಾದರ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿಯೋಣ ಸ್ನೇಹಿತರೆ. ಈ ಎಡೆ ಕೃಷಿ ಯಾಕೆ ಮಾಡಬೇಕಂತ ಹೇಳಿದರೆ, ಒಂದನೇದಾಗಿ ಅಡಿಕೆ ಕೃಷಿಯಲ್ಲಿ ನಮಗೆ ಬೇಕಾದಷ್ಟು ಮಧ್ಯದಲ್ಲಿ ಸ್ಥಳಾವಕಾಶ ಇರ್ತದೆ. ನೋಡಿ, ನಾಲ್ಕು ಗಿಡಗಳ ಮಧ್ಯೆ ಬೇಕಾದಷ್ಟು ಸ್ಥಳಾವಕಾಶ ಇರ್ತದೆ. ಈ ಜಾಗದಲ್ಲೂ ನಾವು ಕೃಷಿಯನ್ನು ಮಾಡಿ ನಮ್ಮ ಆದಾಯವನ್ನು ಹೆಚ್ಚಿಸ್ಕೊಳ್ಬಹುದು. ಇದರಿಂದ ನಮ್ಮ ಮುಖ್ಯ ಬೆಳೆಯಾದ ಅಡಿಕೆಗೆ ಯಾವುದೇ ಸಮಸ್ಯೆ ಇರುವುದಿಲ್ಲ. ಯಾಕಂತ ಹೇಳಿದರೆ ಅಡಿಕೆ ಗಿಡಗಳನ್ನು ಒಂದು ನಿರ್ದಿಷ್ಟ ಎತ್ತರಕ್ಕೆ ಬೆಳೆದ ನಂತರ ನಾವು ಒಳಗಿನ ಭಾಗದಲ್ಲಿ ಖಾಲಿ ಜಾಗದಲ್ಲಿ ಬೇರೆ ಬೇರೆ ರೀತಿಯ ಕೃಷಿಗಳನ್ನು ಮಾಡಬಹುದು. ಈ ಅಡಿಕೆ ತೋಟದೊಳಗೆ ಎಡೆ ಕೃಷಿ ಮಾಡುವುದರಲ್ಲಿ ಮುಖ್ಯವಾಗಿ ಯಾವ ಕೃಷಿ ಅಂತ ಹೇಳಿದರೆ ಬಾಳೆ ಹಾಕ್ಬೋದು ನೋಡಿ, ಆಮೇಲೆ ಏಲಕ್ಕಿ ಹಾಕ್ಬೋದು, ಇನ್ನು ಜಾಯಿಕಾಯಿ ಗಿಡ ನೆಡ್ಬೋದು, ಮತ್ತು cocoa ಗಿಡ ನೆಡ್ಬೋದು. ನೋಡಿ, ಇಲ್ಲಿ ನಾನು cocoa ಗಿಡ ನೆಟ್ಟಿದ್ದೇನೆ ನೋಡಿ, ಅಡಿಕೆ ಗಿಡದ ಮಧ್ಯೆ. ಹೀಗೆ ನೆಡುವುದರಿಂದ ನಮ್ಮ ಅಡಿಕೆ ಇಳುವರಿ ಹೇಗೂ ಸಿಗ್ತದೆ ನಮಗೆ. ನೋಡಿ ಸ್ನೇಹಿತರೆ, ಎಡೆ ಕೃಷಿಯಲ್ಲಿ ನಮಗೆ ಅತೀ ಕಡಿಮೆ ಖರ್ಚಿನಲ್ಲಿ ಬಾಳೆಯನ್ನು ಬಿಟ್ಟು ನಂತರದ ಸ್ಥಾನ ಕಡಿಮೆ ಖರ್ಚಿನಲ್ಲಿ ನಮಗೆ cocoa ಗಿಡವನ್ನೇ ನೆಡಲಿಕ್ಕೆ ಆಗುವುದು. ಯಾಕಂತ ಹೇಳಿದರೆ ಈ ಒಂದು cocoa ಗಿಡಕ್ಕೆ ನಮಗೆ ನಾವು ನರ್ಸರಿಯಿಂದ ಖರೀದಿಸುವುದಾದರೂ ಕೂಡ ನಮಗೆ ಇಪ್ಪತ್ತು ರೂಪಾಯಿಯಲ್ಲಿ ಒಂದು ಗಿಡ ಸಿಗ್ತದೆ. ಒಳ್ಳೆಯ ಗುಣಮಟ್ಟದ ತಳಿಗಳು ನಮಗೆ ನರ್ಸರಿಯಲ್ಲಿ ಸಿಗ್ತದೆ. ಒಂದು ಗಿಡಕ್ಕೆ ಕೇವಲ ಇಪ್ಪತ್ತು ರೂಪಾಯಿ ಅಷ್ಟೇ ಬೀಳ್ತದೆ. ಇಲ್ಲದಿದ್ದರೆ ನಾವೇ ಕಾಯಿಯನ್ನು ತಂದು ನಾವೇ ನರ್ಸರಿ ಮಾಡಿ ನೆಟ್ಟರೆ ಒಂದು ಗಿಡಕ್ಕೆ ಒಂದು ನಾಲ್ಕೈದು ರೂಪಾಯಿ ಬೀಳ್ತದೆ ಅಷ್ಟೇ. ಇಷ್ಟು ಕಡಿಮೆ ಖರ್ಚಿನಲ್ಲಿ ಒಂದು ನಮಗೆ ಗಿಡ ಮಾಡುವುದಂತೆ ಆಗೋದಾದರೆ ಅದು cocoa ಗಿಡ ಮಾತ್ರ. ಸ್ನೇಹಿತರೆ, ಈ cocoa ಗಿಡದಲ್ಲಿ ತುಂಬ ವೆರೈಟಿ ಇದೆ ತಳಿಗಳು. ಇದರಲ್ಲಿ ನಾನು ಈಗ ನೆಟ್ಟಂಥ ತಳಿ ಅಂತ ಹೇಳಿದರೆ ಅದು ಎಫ್ ಒನ್ ಅಂತ ಹೇಳುವಂಥ ಒಂದು ತಳಿ. ಈ ಎಫ್ ಒನ್ ತಳಿ ಒಂದು ಒಳ್ಳೆಯ cocoa ತಳಿ. ನಮಗೆ cocoa ಗಿಡದಿಂದ ಮುಖ್ಯ ಉತ್ಪನ್ನ ಅಂತ ಹೇಳಿದರೆ cocoa ಹಣ್ಣುಗಳು. ಈ cocoa ಹಣ್ಣುಗಳನ್ನು ಮುಖ್ಯವಾಗಿ ಚಾಕ್ಲೇಟ್ ತಯಾರಿಕೆಯಲ್ಲಿ ಬಳಸ್ತಾರೆ. ಇದು ಚಾಕ್ಲೇಟ್ ತಯಾರಿಕೆಯಲ್ಲಿ ಅತ್ಯಂತ ಬೇಡಿಕೆಯಂಥ ವಸ್ತು. ಹಾಗಾಗಿ ನಮಗೆ ಭವಿಷ್ಯದಲ್ಲಿ ಯಾವುದೇ ಕಾರಣಕ್ಕೂ cocoa ಹಣ್ಣಿಗೆ ಬೇಡಿಕೆ ಇಲ್ಲ ಅಂತ ಆಗುವುದಿಲ್ಲ. ಅದೇ ಅಷ್ಟೇ ಅಲ್ಲದೆ ಈಗೀಗ cocoa ಹಣ್ಣಿನ ದರ ಕೂಡ ವಿಪರೀತ ಏರಿದೆ. ನಲವತ್ತೈವತ್ತು ರೂಪಾಯಿ ಇದ್ದದ್ದು ಈ ಸಲ ಮುನ್ನೂರು ರೂಪಾಯಿವರೆಗೆ ಹೋಗಿದೆ. ಹಾಗಾಗಿ ನಾವು ಯಾವುದೇ ಹೆದರಿಕೆ ಇಲ್ಲದೆ ಈ cocoa ಕೃಷಿಯನ್ನು ಮಾಡಿದರೆ ನಮಗೆ ಅಡಿಕೆಯ ದರ ಒಂದು ವೇಳೆ ಕುಸಿತವಾದರೂ ಕೂಡ ನಮ್ಮ ಎಡೆ ಕೃಷಿಯ ಇಂತಹ ಉತ್ಪನ್ನಗಳು ನಮ್ಮ ಕೈ ಹಿಡಿಯುತ್ತದೆ. ತುಂಬ ಜನರು ಅವರ ಅಡಿಕೆ ತೋಟದಲ್ಲಿ ನೋಡುವಾಗ ಖಾಲಿ ಖಾಲಿಯೇ ಬಿಟ್ಟಿರ್ತಾರೆ, ಕೇವಲ ಹುಲ್ಲು ಮಾತ್ರ ಬೆಳೆದಿರ್ತದೆ. ಅದರ ಬದಲು ನಾವು cocoa ಗಿಡಗಳನ್ನು ನೆಟ್ಟರೆ ಅಡಿಕೆಗೆ ಏನು ಲಾಭ ಇದೆ ಅಂತ ಗೊತ್ತಾ ನಿಮಗೆ? ಇದರ ಎಲೆಗಳು, ಈ cocoa ಗಿಡದ ಎಲೆಗಳು ಉತ್ತಮ ಗೊಬ್ಬರವಾಗಿ ನಮ್ಮ ಅಡಿಕೆ ತೋಟಕ್ಕೆ ಸಿಗ್ತದೆ. ಎರೆಹುಳಗಳು ತಿಂದು ನಮ್ಮ ತೋಟಕ್ಕೆ ಒಂದು ಒಳ್ಳೆಯ ಗೊಬ್ಬರವನ್ನು ಮಾಡ್ತದೆ. ನಾವು ಕಳೆ ಬೆಳೆಸಬೇಕು ಕಳೆ ಬೆಳೆಸಬೇಕಂತ ಹೇಳ್ತೇವಲ್ಲ, ನಮ್ಮ ಲೆಕ್ಕಾಚಾರದಲ್ಲಿ ಈ cocoa ಗಿಡ ಕೂಡ ಒಂದು ಕಳೆ ಅಂತಲೇ ನಾವು ಭಾವಿಸಬೇಕು. ಯಾಕಂತ ಹೇಳಿದರೆ ಇದಕ್ಕೆ ನಾವು ಹೆಚ್ಚುವರಿ ಏನು ಖರ್ಚು ಮಾಡಲಿಕ್ಕಿಲ್ಲ.
ಇದನ್ನು ನೆಡುವುದು ಕೂಡ ಅತ್ಯಂತ ಸರಳ ವಿಧಾನದಲ್ಲಿ ನೆಡುವುದು. ನಾನು ಈಗ ನೂರು ಗಿಡವನ್ನು ಸ್ನೇಹಿತರೆ ನೆಟ್ಟಿದ್ದೇನೆ. ದಿನಕ್ಕೆ ನಾನು ಕೇವಲ ಇಪ್ಪತ್ತು ಗಿಡದ ಹಾಗೆ ನೆಟ್ಟುಕೊಂಡು ಬಂದಿದ್ದೇನೆ. ಇದಕ್ಕೆ ಬೇಕಾದ ಗುಂಡಿಯನ್ನು ಕೂಡ ನೋಡಿ, ಈ ಗಿಡವನ್ನು ನೆಟ್ಟಿದ್ದೇನೆ ನೋಡಿ. ಇಲ್ಲಿ ಯಾವುದೇ ದೊಡ್ಡ ಗುಂಡಿ ಮಾಡಿಲ್ಲ, ಕೇವಲ cocoa ಗಿಡದ ತೊಟ್ಟೆ ಮುಳುಗುವಷ್ಟು ಮಾತ್ರ ಗುಂಡಿ ಮಾಡಿದ್ದು. ಇದಕ್ಕೆ ಹೆಚ್ಚುವರಿ ಏನು ಗುಂಡಿ ಮಾಡಿಲ್ಲ ನೋಡಿ. ನಾಲ್ಕು ಗಿಡಗಳ ಮಧ್ಯೆ ಕೇವಲ ಒಂದು ಸಣ್ಣ ತೊಟ್ಟೆ ಮುಳುಗುವಷ್ಟು ಗುಂಡಿ ಮಾಡಿ cocoa ಗಿಡವನ್ನು ನೆಟ್ಟಿದ್ದೇನೆ. ಇದಕ್ಕೆ ಯಾವುದೇ ಹೆಚ್ಚುವರಿ ಕೂಲಿ ಅಲುವಿನ ಅಗತ್ಯನೇ ನಮಗೆ ಬರು ಬರುವುದಿಲ್ಲ. ನಾವು ಕೇವಲ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು ಒಂದು ಒಳ್ಳೆಯ ಗಿಡವನ್ನು ಖರೀದಿ ಮಾಡಿ ನಾವೇ ಒಂದು ಸಣ್ಣ ಸಣ್ಣ ಗುಂಡಿ ಮಾಡಿ cocoa ಗಿಡವನ್ನು ನೆಡ್ಬೋದು. ದಿನಕ್ಕೆ ಅಂತ ಒಂದು ಹತ್ತು ಇಪ್ಪತ್ತು ಗಿಡವನ್ನು ನೆಡ್ತಾ ಬಂದರೆ ನಾಲ್ಕೈದು ದಿನದಲ್ಲಿ ನಮ್ಮ cocoa ಗಿಡ ನೂರು ನೆಟ್ಟಾಗ್ತದೆ. ನೋಡಿ ಸ್ನೇಹಿತರೆ, ಸಹಜ ಕೃಷಿ ಪದ್ಧತಿಯಲ್ಲಿ ನಮಗೆ ಕಳೆಯೇ ಮುಖ್ಯ ವಿಷಯವಾಗಿರುವುದರಿಂದ ನಮ್ಮ ತೋಟದಲ್ಲಿ ಯಥೇಚ್ಛವಾಗಿ ಕಳೆ ಬೇಕು. ಆ ಕಳೆಗಳನ್ನು ಎರೆಹುಳಗಳು ಇನ್ನಿತರ ಜೀವಿಗಳ ಕಳೆಗಳ ತ್ಯಾಜ್ಯಗಳನ್ನು ತಿಂದು ನಮ್ಮ ಗಿಡಗಳಿಗೆ ಗೊಬ್ಬರವಾಗಿ ಮಾಡಿಕೊಡ್ತದೆ. ನೋಡಿ ನೋ ಇಲ್ಲಿ ಬೇಕಾದಷ್ಟು ಕಳೆ ಬೆಳೆದಿದೆ. ಇದರ ಮಧ್ಯೆ ನಾನು cocoa ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇದಕ್ಕೆ ಯಾವುದೇ ಗೊಬ್ಬರವನ್ನು ಇಷ್ಟರವರೆಗೆ ನಾವು ಹಾಕುವುದಿಲ್ಲ, ಅಡಿಕೆಗೂ ಹಾಕುವುದಿಲ್ಲ. ಯಾವುದೇ ಗೊಬ್ಬರವನ್ನು ಇಷ್ಟರವರೆಗೆ ಅಡಿಕೆಗೂ ಹಾಕಿಲ್ಲ, cocoa ಗಿಡಕ್ಕೂ ಹಾಕುವುದಿಲ್ಲ. ಈ cocoa ಗಿಡದ ಎಲೆಗಳು ನೋಡಿ, ಎಲೆಗಳು ಹೀಗೆ ಹಣ್ಣಾಗಿ ಬೀಳ್ತದೆ. ಬಿದ್ದ ಎಲೆಗಳು ಕೂಡ ಒಂದು ರೀತಿಯ ಗೊಬ್ಬರವಾಗಿ ಇನ್ನು ಪರಿವರ್ತನೆಯಾಗಿ ನಮ್ಮ ಅಡಿಕೆ ತೋಟಕ್ಕೆ ಸಿಗ್ತದೆ. ಹೀಗೆ ನಾವು ಒಂದು ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನು ಹೊಡೆದ ಹಾಗೆ ಅಂತ ಹೇಳ್ತಾರೆ. ಯಾಕಂತ ಹೇಳಿದರೆ ಅಡಿಕೆ ಇಳುವರಿ ನಮಗೆ ಹೇಗೂ ಸಿಗ್ತದೆ, ಅದರೊಟ್ಟಿಗೆ ಬಾಳೆ ಇಳುವರಿ ಸಿಗ್ತದೆ, ಅದರ ಒಟ್ಟಿಗೆ ಇನ್ನು cocoa ಗಿಡ ದೊಡ್ಡದಾಗ ಕೊಕ್ಕೋದಿಂದಲೂ ನಮಗೆ ಆದಾಯ ಬರ್ತದೆ. cocoa ಗಿಡದಿಂದ ನಮಗೆ ಮುಖ್ಯ ಆದಾಯ ಏನಂತ ಹೇಳಿದರೆ ಇದರ ಬಿದ್ದ ಎಲೆಗಳು ಗೊಬ್ಬರವಾಗಿ ನಮ್ಮ ಅಡಿಕೆಯ ಫಲವತ್ತನ್ನು, ಅಡಿಕೆಯ ಉತ್ಪತ್ತಿಯನ್ನು ಅತಿ ಹೆಚ್ಚು ಮಾಡ್ತದೆ ಇದರ ಬಿದ್ದ ಎಲೆಗಳು. ಅದು ನಮಗೆ ಮುಖ್ಯ ಉತ್ಪತ್ತಿ. ಯಾಕೆಂತ ಹೇಳಿದರೆ ನಮಗೆ ಮುಖ್ಯ ಕೃಷಿ ನಮ್ಮದು ಅಡಿಕೆ. ಒಳ್ಳೆಯ ಇಳುವರಿ ಬರಬೇಕಾದ್ರೆ ಇಂಥ ದೊಡ್ಡ ಬೇರೆ ಬೇರೆ ರೀತಿಯ ಕಳೆಗಳೆಲ್ಲ ಬೇಕು. ಈ ಕಳೆಗಳಲ್ಲಿ ನಾವು ವರ್ಷ ಹೋದಂತೆಲ್ಲ ಒಂದು ಬೆಳೆಯನ್ನಾಗಿ ಪರಿವರ್ತನೆ ಮಾಡಿದರೆ, ಕಳೆಯನ್ನು ನೋಡಿ, ಈ ಕಳೆಯಿಂದ ನಮಗೆ ಏನು ಉಪಯೋಗ ಇಲ್ಲ, ಆದಾಯ ಬರುವುದಿಲ್ಲ. ಆದರೆ ಈ ಕಳೆಯನ್ನು ನೆಟ್ಟರೆ ನಮಗೆ ಆದಾಯ ಬರ್ತದೆ. ನೋಡಿ, ಈ ಬಾಳೆ ಎಂಬ ಕಳೆಯನ್ನು ಬೆಳೆದರೂ ನಮಗೆ ಆದಾಯ ಬರ್ತದೆ. ಆದರೆ ಎಲೆಗಳು ಬಿದ್ದರೆ ಇಲ್ಲಿ ಪೊಟ್ಯಾಶ್ ಆಗ್ತದೆ. ಬಾಳೆ ಬಿದ್ದರೆ, ಬಾಳೆ ಎಲೆಗಳೆಲ್ಲ ಬಿದ್ದಾಗ ನೋಡಿ ಎಷ್ಟು ಜಾಗದಲ್ಲಿ ಬಾಳೆ ಎಲೆಗಳೆಲ್ಲ ಬಿದ್ದಿದೆ ನೋಡಿ. ಇದೆಲ್ಲ ಪೊಟ್ಯಾಶ್ನ ಒಂದು ಮುಖ್ಯ ಅಂಶಗಳು, ಪೊಟ್ಯಾಷಿಯಂ ಭೂಮಿಯಲ್ಲಿ ಹೆಚ್ಚಾಗಲಿಕ್ಕೆ. ಹಾಗೆಯೇ ಕೊಕ್ಕೋದ ಎಲೆಗಳಿಂದ ನಮಗೆ ಸಾರಜನಕ, ರಂಜಕ, ಪೊಟ್ಯಾಶ್ ಇನ್ನಿತರ ಎಲ್ಲ ಅಂಶಗಳು ನಮ್ಮ ಮಣ್ಣಿಗೆ ದೊರೆಯುತ್ತದೆ. ಹಾಗಾಗಿ ನಾವು ಕೇವಲ cocoa ಹಣ್ಣಿಗಾಗಿ ಅಂತಲ್ಲ, ಭೂಮಿಯ ಫಲವತ್ತು ಹೆಚ್ಚಾಗಲಿಕ್ಕೆ ಮತ್ತು ನಮ್ಮ ಅಡಿಕೆ ಗಿಡದ ಆರೋಗ್ಯ ಹೆಚ್ಚಾಗಲಿಕ್ಕೆ, ಅಡಿಕೆ ಫಲ ಫಸಲು ಹೆಚ್ಚಾಗಲಿಕ್ಕೆ ಇದನ್ನು ನಾವು ಮುಖ್ಯವಾಗಿ ನೆಡಬೇಕಾಗ್ತದೆ cocoa ಗಿಡವನ್ನು ಅಥವಾ ಇನ್ನಿತರ ಯಾವುದೇ ಅಂತರ್ ಬೆಳೆಯನ್ನು ನಾವು ಮಧ್ಯದಲ್ಲಿ ನಾಲ್ಕು ಗಿಡದ ಮಧ್ಯದಲ್ಲಿ ನೆಟ್ಟರೆ ಅದು ನಮ್ಮ ಕಳೆ, ಇನ್ನು ಬೇಡವಾದ ಕಳೆಗಳೆಲ್ಲ ಕಮ್ಮಿ ಆಗ್ತಾ ಬರ್ತದೆ.
ಈಗ ನಾವು ಈ ರೀತಿಯ ಕಳೆಗಳನ್ನು ನೆಟ್ಟಿದ್ದೇವೆ ನೋಡಿ, ನೆಟ್ಟಿದ್ದಲ್ಲ ಇದು ಬಂದಿದೆ. ಇದನ್ನು ನಾವು ಇನ್ನು ಕಟ್ಟಿಂಗ್ ಮಾಡಿ ಅಲ್ಲಲ್ಲಿ ಹಾಕ್ತೇವೆ, ಅದು ಗೊಬ್ಬರವಾಗಿ ಮತ್ತೆ ಅಡಿಕೆ ಗಿಡಗಳು ಸಿಗ್ತದೆ. ಆದರೆ ಇನ್ನು ಬೇ ಅಡಿಕೆ ಗಿಡಗಳು ಒಂದು ನಿರ್ದಿಷ್ಟ ಎತ್ತರಕ್ಕೆ ಬೆಳೆದ ನಂತರ, ನಾವು ಸಣ್ಣದಿರುವಾಗ ಅಡಿಕೆ ಗಿಡ ಸಣ್ಣದಿರುವಾಗ ಇಂಥ ಗಿಡಗಳನ್ನು ನೆಡಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದರೆ ಅಡಿಕೆ ಗಿಡದಿಂದ ನಮ್ಮ ಮುಖ್ಯ ಬೆಳೆಯಿಂದ ಯಾವುದೇ ಬೆಳೆಗಳು ಇನ್ನಿತರ ಅಂತರ ಬೆಳೆಗಳು ಅದಕ್ಕಿಂತ ಹೆಚ್ಚು ಎತ್ತರ ಬೆಳಿಬಾರ್ದು. ಆ ಉದ್ದೇಶದಿಂದ ನಾವು ಅಡಿಕೆ ಗಿಡಗಳು ಒಂದು ನಿರ್ದಿಷ್ಟ ಎತ್ತರ ಬೆಳೆದ ನಂತರ ನೋಡಿ ಇನ್ನು ಇದಕ್ಕೆ ಕರಿಮೆಣಸು ಬಳ್ಳಿ ನೆಡಲಿಕ್ಕೆ ಆಗ್ತದೆ. ಆದರೆ ಇಷ್ಟು ಸಣ್ಣ ಗಿಡದಲ್ಲಿ ಆಗುವುದಿಲ್ಲ. ಈ ತೋಟ ಇನ್ನೂ ಕೂಡ ಒಂದು ಐದು ಹತ್ತು ಫೀಟು ಎತ್ತರ ಬೆಳೆದ ನಂತರ ಇದಕ್ಕೆ ಇನ್ನೂ ಕರಿಮೆಣಸು ನೆಡಲಿಕ್ಕೆ ಆಗ್ತದೆ. ಆಗ ನಮಗೆ ಮತ್ತೂ ಒಂದು ಆದಾಯ ಸಿಕ್ಕಿದಂತಾಗ್ತದೆ ಕರಿಮೆಣಸಿನಿಂದ. ಹಾಗಾಗಿ ನಾವು ಅಡಿಕೆ ತೋಟದ ಎತ್ತರವನ್ನು ಗಮನಿಸಿಕೊಂಡು ನಾವು ಅಂತರ ಬೆಳೆಯನ್ನು ನೆಡಬೇಕಾಗ್ತದೆ, ಎಡೆ ಕೃಷಿ ಮಾಡಬೇಕಾಗ್ತದೆ. ನೋಡಿ ಇಲ್ಲಿ ಗಿಡ ನೆಟ್ಟಿದ್ದೇನೆ, ಇದಕ್ಕೆ ಯಾವುದೇ ಖರ್ಚು ವೆಚ್ಚ ಮಾಡುವುದಿಲ್ಲ. ಕೇವಲ ಸಣ್ಣ ಗುಂಡಿಯನ್ನು ತೆಗೆದು ನಾಲ್ಕು ಗಿಡದ ಮಧ್ಯೆ ನೆಟ್ಟು ಬಿಡುವುದು. ಇನ್ನು ಕೊಕ್ಕು ಗಿಡಗಳಿಗೆ ಬರುವಂತಹ ರೋಗ ಬಾಧೆಗಳ ಬಗ್ಗೆ ಹೇಳುವುದಾದರೆ ಇದಕ್ಕೇನು ವಿಶೇಷ ರೋಗ ಅಂತ ಏನಿಲ್ಲ. ಇದಕ್ಕೇನು ಹೆಚ್ಚುವರಿಯಾಗಿ ಮದ್ದು ಹೊಡೆಯುವ ಅನಿವಾರ್ಯತೆ ಇಲ್ಲ. ನಾವು ವರ್ಷಕ್ಕೆ ಎರಡು ಮೂರು ಸಲ ಮಳೆಗಾಲದಲ್ಲಿ ಅಡಿಕೆ ಗಿಡಗಳಿಗೆ ಬೋರ್ಡೋ ಮಿಶ್ರಣ ಮಾಡುವಾಗ, ಸ್ಪ್ರೇ ಮಾಡುವಾಗ ಅದರಿಂದ ಸ್ಪ್ರೇ ಆದಂಥ ಬಿದ್ದಂಥ ಮದ್ದು ಇದಕ್ಕೆ ಸಾಕಾಗ್ತದೆ. ಹಾಗಾಗಿ ಹೆಚ್ಚಿನ ರೋಗ ಏನು ಬರುವುದಿಲ್ಲ. ಇನ್ನು ಅಡಿಕೆ ಕೊಕ್ಕು ಕಾಯಿಗಳಿಗೆ ಕೊಳೆ ರೋಗ ಬಾಧೆ ಬರ್ತದೆ. ಆಗ ನಾವು ಸ್ವಲ್ಪ ಬೋರ್ಡೋ ಸ್ಪ್ರೇ ಮಾಡಿದರೆ ಅಲ್ಲಿಗೆ ಅದು ಮುಗೀತು. ನಂತರ ಕೆಲವರಿಗೆ ಸಮಸ್ಯೆ ಏನಂತ ಹೇಳಿದರೆ ಕೊಕ್ಕೋ ಗಿಡದ ಕಾಯಿಗಳನ್ನು ತಿನ್ನಲಿಕ್ಕೆ ಈ ಇಲಿ ಹೆಗ್ಗಣಗಳು ಅಳಿಲು ಬಂದು ಎಲ್ಲ ಹಾಳು ಮಾಡ್ತದೆ ಅಂತ. ಅದೇ ಹೇಳಿದೆ ನಾವು, ಆ ಹಾಳು ಮಾಡಿ ತಿಂದದ್ದು ನಮ್ಮ ಭೂಮಿಯಲ್ಲಿ ಬಿದ್ದಾಗ ಕಾಯಿಗಳು ಅದು ಕೂಡ ನಮಗೆ ಗೊಬ್ಬರವಾಗಿ ದೊರೆಯುತ್ತದೆ. ನಾವು ನಮಗೆ ಮುಖ್ಯ ಬೆಳೆ ಅಡಿಕೆ. ಇಲ್ಲಿ ನಾವು ಗಮನದಲ್ಲಿಡಬೇಕಾದ ವಿಷಯ ಅದು. ನಮ್ಮ ಅಡಿಕೆಯಲ್ಲಿ ಫಸಲು ಹೆಚ್ಚಾದರೆ ಈ ಕೊಕ್ಕೋ ಗಿಡದಿಂದ ಹೆಚ್ಚಾಗ್ತದೆ. ನಮಗೆ ನೂರು ಅಡಿಕೆ ಕಾಯಿ ಒಂದು ಗಿಡದಲ್ಲಿ ಸಿಗುವುದಾದರೆ ಈ ಕೊಕ್ಕೋ ಗಿಡದ ಕಾಯಿಗಳನ್ನು ಇಲಿಗಳು ಬಂದು, ಹೆಗ್ಗಣಗಳು ಬಂದು, ಅಳಿಲುಗಳು ಬಂದು ತಿಂದು ಅದು ಕೆಳಗೆ ಬಿಟ್ಟಾಗ ಅದನ್ನು ಎರೆಹುಳುಗಳು ತಿಂದು ಅದು ಕೂಡ ಗೊಬ್ಬರ ಆಗಿ ನಮಗೆ ಅದು ಅಡಿಕೆಯಾಗಿ ಪರಿವರ್ತನೆ ಆಗ್ತದೆ. ನೂರು ಅಡಿಕೆ ಸಿಗುವಲ್ಲಿ ನಮಗೆ ನೂರೈವತ್ತು ಅಡಿಕೆ ಸಿಗ್ತದೆ. ಐವತ್ತು ಅಡಿಕೆ ಹೆಚ್ಚಾಯಿತು. ಒಂದು ಕೊಕ್ಕೋ ಹಣ್ಣನ್ನು ಇಲಿ ಹೆಗ್ಗಣಗಳು ಇಲ್ಲದಿದ್ದರೆ ಅಳಿಲು ತಿಂದು ಕೆಳಗೆ ಉದುರಿಸಿ ಬಿಟ್ಟರೆ ಅದನ್ನು ನಾವು ಮತ್ತೆ ಆಯ್ಕೆ ಮಾಡು ಆಯ್ದುಕೊಳ್ಳುವುದಿಲ್ಲ, ಅದು ಎಲಿ ಹೆಗ್ಗಣ ತಿಂದದ್ದು ಅಂತ ಬಿಟ್ಟು ಬಿಡ್ತೇವೆ. ಅದ ಕಾಯನ್ನು ಭೂಮಿಯಲ್ಲಿ ಬಿದ್ದು ಅದು ಗೊಬ್ಬರವಾಗಿ ಪರಿವರ್ತನೆ ಆದರೆ ಅದರ ಗೊಬ್ಬರದ ಅಂಶ ನಮ್ಮ ಅಡಿಕೆ ಗಿಡಗಳಿಗೆ ಸಿಕ್ಕಿ ನಮಗೆ ಹೇಗಿದ್ದರೂ ಅಡಿಕೆಯ ಫಸಲು ಹೆಚ್ಚಾಗ್ತದೆ. ಇದನ್ನು ಯಾರೂ ಆಲೋಚನೆ ಮಾಡುವುದಿಲ್ಲ. ಅಷ್ಟೇ ಅಲ್ಲದೆ ಈ ಭೂಮಿಯಲ್ಲಿ ಇದು ನಮ್ಮ ಸ್ವತ್ತು ಅಂತಲ್ಲ, ಭೂಮಿಯಲ್ಲಿ ಎಲ್ಲ ಜೀವಿಗಳಿರಬೇಕು. ಅದು ಇಲಿ ಹೆಗ್ಗಣ ಇರ್ಬೋದು, ಅಳಿಲು ಇರ್ಬೋದು, ಏನೇ ಇರ್ಬೋದು, ಅದು ಕೂಡ ಆಹಾರವನ್ನು ಬಯಸ್ತದೆ, ಅದಕ್ಕೂ ಕೂಡ ಅದು ಬದುಕಬೇಕು. ನಾವು ಇದ್ದ ಬದ್ದ ಜಾಗವನ್ನೆಲ್ಲ ಕಡಿದು ಅಲ್ಲಿ ನಮಗೆ ಬೇಕಾದಂಥ ಕೃಷಿಯನ್ನು ಮಾಡಿದರೆ ಈ ಅಳಿಲು ಪ್ರಾ ಬಾಕಿ ಪ್ರಾಣಿ ಪಕ್ಷಿಗಳು ಎಲ್ಲಿಗೆ ಹೋಗಬೇಕು? ಹಾಗಾಗಿ ನಾವು ಅದನ್ನೆಲ್ಲ ಚಿಂತೆ ಮಾಡದೆ ನಮ್ಮ ತೋಟದಲ್ಲಿ ಒಂದೆರಡು ಗಿಡ ಅಂತಲ್ಲ, ನಾಲ್ಕು ಗಿಡದ ಮಧ್ಯೆ ನಮ್ಮ ತೋಟದಲ್ಲಿ ಎಲ್ಲಿ ಜಾಗ ಇದೆ ಅಲ್ಲೆಲ್ಲ ಎಡೆ ಕೃಷಿಯನ್ನು ಮಾಡಿದರೆ ಅದು ಕೊಕ್ಕೋ ಅಂತಲ್ಲ, ಕೊಕ್ಕೋ ಹಾಕ್ಬೋದು, ಜಾಯಿಕಾಯಿ ಹಾಕ್ಬೋದು, ಬಾಳೆ ಗಿಡಗಳು ಹಾಕ್ಬೋದು, ಇನ್ನಿತರ ಹಣ್ಣು ತುಂಬ ಪೆ ಹಣ್ಣಿನ ಗಿಡಗಳನ್ನು ಹಾಕ್ಬೋದು. ಎಲ್ಲ ಗಿಡವನ್ನು ಹಾಕಿದರೆ ಇಲಿ ಹೆಗ್ಗಣಗಳು ಎಷ್ಟಂತ ತಿನ್ಬೋದು? ಒಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ತಿಂತದೆ, ಬಾಕಿ ಎಂಬತ್ತು ಪರ್ಸೆಂಟ್ ಕೂಡ ನಮಗೆ ಸಿಗ್ತದೆ. ಅದನ್ನು ನಾವು ತಿಳ್ಕೊಳ್ಳೋದಿಲ್ಲ. ಕೇವಲ ಒಂದೆರಡು ಗಿಡವನ್ನು ನೆಟ್ಟು ಅದನ್ನು ಅಳಿಲು ತಿಂತು ಅಂತ ಹೇಳಿದರೆ ಅದು ಸರಿಯಾದ ಕ್ರಮ ಅಲ್ಲ. ನಾವು ಅದನ್ನು ಕೃಷಿಕರಂತ ನಮ್ಮನ್ನು ನಾವು ಹೇಳಿಕೊಳ್ಳಿಕ್ಕೆ ಆಗುವುದಿಲ್ಲ. ನಾವು ಕೃಷಿಕರಂತ ಹೇಳಿದರೆ ಬೇರೆ ಬೇರೆ ರೀತಿಯ ಕೃಷಿಯನ್ನು ಅದು ಇದ್ದ ಜಾಗದಲ್ಲಿ ಕನಿಷ್ಠ ಜಾಗದಲ್ಲಿ ಗರಿಷ್ಠ ಲಾಭವನ್ನು ಪಡೆಯಲಿಕ್ಕೆ ಆಗ್ತದೆ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?